ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ ಹನ್ನೊಂದನೇ ದಿನ. ಇವತ್ತು ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಶ್ಲೋಕವನ್ನು ನೋಡೋಣ. ಯಾವದೇತಾನ್ ನಿರೀಕ್ಷೇಹಂ ಯೋದ್ಧುಕಾಮಾನವಸ್ಥಿತಾನ್ ಕೈರ್ಮಯಾ ಸಹ ಯೋದ್ಧವ್ಯಮಸ್ಮಿನ್ ರಣಸಮುದ್ಯಮೇ. ಯೋತ್ಸ್ಯಮಾನಾನವೇಕ್ಷೇಽಹಂ ಯ ಏತೇತ್ರ ಸಮಾಗತಾಃ ಧಾತ್ರರಾಷ್ಟ್ರಸ್ಯ ದುರ್ಬುದ್ಧೇರ್ಯುದ್ಧೇ ಪ್ರಿಯಚಕೀರ್ಷಿವಾಃ. ನಿನ್ನೆ ದಿವಸ ನೋಡಿದ್ವಿ ನಾವು, ಅರ್ಜುನ ಕೃಷ್ಣನಿಗೆ ಆಜ್ಞಾರೂಪದಲ್ಲಿ ಹೇಳ್ತಾನೆ, ನನ್ನ ರಥನ ಸ್ವಲ್ಪ ಮುಂದೆ ನಿಲ್ಲಿಸು, ಎರಡೂ ಸೈನ್ಯಗಳೆಲ್ಲ ಸೈನ್ಯಗಳ ಮಧ್ಯದಲ್ಲಿ ನಿಲ್ಲಿಸು ಅಂತ ಹೇಳಿ ಸಾಮಾನ್ಯ ಸಾರಥಿಯನ್ನು ಸಂಬೋಧನೆ ಮಾಡುವಂತೆ ಕೃಷ್ಣ ಕೃಷ್ಣನನ್ನು ಅರ್ಜುನ ಸಂಬೋಧನೆ ಮಾಡ್ತಾನೆ. ಈಗ ಹೇಳ್ತಾ ಇದ್ದಾನೆ, ಯಾವತೇತಾನ್ ನಿರೀಕ್ಷೆ ಅಹಂ ಯೋದ್ದು ಕಾಮಾನ್ ಅವಸ್ಮಿತಾಂ. ಅಂದರೆ ಕಾದಾಡಕ್ಕೆ ಬಯಸಿ ಬಂದಿರತಕ್ಕಂಥ ಇವರನ್ನೆಲ್ಲ ನಾನೊಮ್ಮೆ ನೋಡಬೇಕು. ಹಾಗಾಗಿ ಈ ಕದನದ ಕಾಯಕದಲ್ಲಿ ಯಾರ್ಯಾರು ನನ್ನ ಜೊತೆ ಯುದ್ಧಕ್ಕೆ ಬರ್ತಿದ್ದಾರೆ, ನಾನು ಯಾರ ಜೊತೆ ಕಾದಾಡಬೇಕು ಅದನ್ನು ನಾನು ನೋಡಬೇಕು, ನನ್ನನ್ನು ಮಧ್ಯದಲ್ಲಿ ನಿಲ್ಲಿಸು ಅನ್ನೋದು ಒಂದು ಎತ್ತರದ ಧ್ವನಿಯಿಂದ ಸಾರಥಿಯನ್ನು ಮಾತಾಡ್ಸಿ ಸಾಮಾನ್ಯ ಸಾರಥಿಯನ್ನು ಮಾತಾಡಿಸುವಂತೆ ಅರ್ಜುನ ಕೃಷ್ಣನಿಗೆ ಹೇಳ್ತಿದ್ದಾನೆ. ಈ ಮಹಾಭಾರತ ಯುದ್ಧ ಇತಿಹಾಸದಲ್ಲಿ ಒಂದು ದಾಖಲೆಯಾದಂತಹ ಮೊದಲ ಜಾಗತಿಕ ಯುದ್ಧ. ಇಂತಹ ಯುದ್ಧದ ಮುಂಚೆನೆ, ಯುದ್ಧ ಮಾಡೋಕ್ಕೆ ಹೊರಡುವಾಗಲೇ ಅರ್ಜುನ ಅಹಂಕಾರದಿಂದ ಮಾತಾಡ್ತಿದ್ದಾನೆ. ಅವನು ಹೇಳ್ತಾ ಇರೋ ಮಾತು ಹೇಗಿದೆ ಅಂದರೆ, ಇಲ್ಲಿ ನೆರೆದಿರ್ತಕ್ಕಂಥವರನ್ನು ನಾನು ಒಮ್ಮೆ ಕಣ್ಣು ಹಾಯಿಸಿ ನೋಡಬೇಕು, ಅಂದರೆ ನನ್ನ ವಿರುದ್ಧ ಯುದ್ಧ ಮಾಡೋಕ್ಕೆ ಯಾರ್ಯಾರು ಬಂದಿದ್ದಾರೆ ನಾನೊಮ್ಮೆ ಅವರನ್ನು ನೋಡಬೇಕು ಅಂದರೆ ಒಂದು ಅಹಂಕಾರಿಕ ರೀತಿಯ ಮಾತು ಅವನಿಂದ ಬರ್ತಾ ಇದೆ. ಅಹಂಕಾರ ಭರಿತವಾಗಿದೆ, ವ್ಯಂಗ್ಯ ಕೂಡ ತುಂಬಿದೆ ಆ ಮಾತಿನಲ್ಲಿ. ಅಹಂಕಾರ ಪ್ಲಸ್ ವ್ಯಂಗ್ಯ ಎರಡೂ ತುಂಬಿದೆ. ನಾನೊಬ್ಬ ಮಹಾವೀರ, ನನ್ನೆದುರು ಬಂದಿರತಕ್ಕಂಥ ಈ ಸೇನೆಗಳು ಏನೂ ಅಲ್ಲ, ನಾನು ಇವರನ್ನು ಏನು ಬೇಕಾದ್ರೂ ಮಾಡಬಹುದು ಅಂತ ಹೇಳಿ ಒಂದು ಸೊಕ್ಕಿನ ರೀತಿಯಲ್ಲಿ ಮಾತಾಡ್ತಿದ್ದಾನೆ. ಯೋತ್ಸ್ಯಮಾನಾನ್ ಅಪೇಕ್ಷೆ ಅಹಂ ಯೇ ಏತೆ ಅತ್ರ ಸಮಾಗತಾಃ ಧಾತ್ರರಾಷ್ಟ್ರಸ್ಯ ದುರ್ಬುದ್ಧೇ ಯುದ್ಧೇ ಪ್ರಿಯ ಚಕೀರ್ಷಿವಃ.
ಧೃತರಾಷ್ಟ್ರನ ಮಗನಾದಂತಹ ದುರ್ಯೋಧನ ಬುದ್ಧಿಗೇಡಿ ಅವನು. ಅವನ ಮ ಹಿತವನ್ನು ಬಯಸಿ ಯುದ್ಧಕ್ಕೆ ಅವನಿಗೆ ಯುದ್ಧದಲ್ಲಿ ಹೆಗಲು ಕೊಡಲಿಕ್ಕೆ ಬಂದಿದ್ದಾರೆ. ಆ ಬುದ್ಧಿಗೇಡಿ ದುರ್ಯೋಧನನ ಗೆಲ್ಲಿಸ್ಲಿಕ್ಕೆ ಬಂದಿರತಕ್ಕಂಥವ್ರನ್ನ ನಾನೊಮ್ಮೆ ನೋಡಬೇಕು ಕೃಷ್ಣ. ಆ ದುರ್ಯೋಧನನಿಗೆ ಜಯವಾಗಬೇಕು ಅಂತ ಬಯಸಿದಾರಲ್ಲ, ಅವ್ರು ಯಾರ್ಯಾರು ಅನ್ನೋದನ್ನು ನಾನು ನೋಡಬೇಕು. ಮತ್ತು ನಮ್ಮನ್ನು ನಮ್ಮ ವಿರುದ್ಧ ನಿಂತವರನ್ನು ನಾನೊಮ್ಮೆ ನೋಡಬೇಕು. ಹೀಗೆ ಒಂದೊಂದು ಮಾತನ್ನು ಕೂಡ ಅವನು ಆಜ್ಞಾರೂಪಿ ಸ್ವರೂಪದಲ್ಲೇ ಹೇಳ್ತಾ ಇದ್ದಾನೆ. ಇದರಿಂದ ನಮಗೆ ಅದು ಗೊತ್ತಾಗತ್ತೆ, ಅರ್ಜುನ ಅಹಂಕಾರದ ದಾಸನಾಗಿದ್ದಾನೆ. ಅವನ ವೀರತ್ವ ಅವನಿಗೆ ಆತ್ಮಾಭಿಮಾನ ಅಲ್ಲ, ಅಹಂಕಾರವನ್ನು ಕೊಡ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ನಮಗೆ ಕಾಣ್ತಾ ಇದೆ. ಭಗವಂತನನ್ನೇ ಮರೆತು ಅವನು ಸಾರಥಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾನೆ.